ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ನನ್ನ ಫಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅಲ್ವಾ, ನಾನು ಮಾಡೋ ಅಡುಗೆಗಳನ್ನು ನನ್ನ ಜೊತೆಗೆ ಶೇರ್ ಮಾಡ್ತೀನಿ ಅಂತ. ಸೊ ಇವತ್ತು ನಾನು ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಒಂದು ಅಡುಗೆ ಮಾಡ್ತಾಯಿದ್ದೀನಿ. ಅದು ಯಾವುದು ಅಂದರೆ ಒಂದು ಕಾಳಿನ ಸಾರು. ತುಂಬ ಪೌಷ್ಟಿಕವಾದಂಥ ಸಾರು, ಬಾಯಿಗೆ ರುಚಿಯಾಗೇ ಇರುತ್ತೆ, ಮತ್ತು ಮಾಡೋದು ಸುಲಭ. ಒಂದು ತುತ್ತು ಅನ್ನ ಜಾಸ್ತಿನೇ ಹೋಗುತ್ತೆ ಇದನ್ನು ಮಾಡಿಕೊಂಡ್ರೆ. ಸೊ ನೀವು ಈ ರೆಸಿಪಿ ನೋಡಿಕೊಂಡು ನೀವು ಮನೇಲಿ ಟ್ರೈ ಮಾಡೋದಾದರೆ ಅನ್ನಕ್ಕೆ ಸ್ವಲ್ಪ ದಿನಕ್ಕಿಂತ ಜಾಸ್ತಿನೇ ಇಟ್ಕೊಳ್ಳಿ, ಯಾಕಂದರೆ ತುಂಬ ರುಚಿಯಾಗಿರುತ್ತೆ ಈ ಸಾರು. ಸೊ ನಾನು ಈ ಸಾರನ್ನು ಹೇಗೆ ಮಾಡ್ತೀನಿ ಅದನ್ನು ತೋರಿಸ್ತೀನಿ ನಿಮಗೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ.
ಸೊ ನಾನಿಲ್ಲಿ ಮಾಡ್ತಾ ಇರೋದು ಹುರುಳಿಕಾಳಿನ ಸಾರು. ಮೊಳಕೆ ಬರ್ಸ್ಕೊಂಡಿದ್ದೀನಿ ಹುರುಳಿಕಾಳನ್ನ. ಸಾರು ತುಂಬ ಚೆನ್ನಾಗಾಗುತ್ತೆ ಮೊಳಕೆ ಬರ್ಸ್ಕೊಂಡ್ರೆ. ಸೊ ನಾನಿಲ್ಲಿ ಒಂದು ಲೋಟದಲ್ಲಾಗೋಷ್ಟು, ಈ ಲೋಟದಲ್ಲಿ ಒಂದು ಲೋಟ ಹುರುಳಿಕಾಳು ತೊಗೊಂಡಿದ್ದೀನಿ. ಅದನ್ನು ಹಿಂದಿನ ದಿನ ಬೆಳಗ್ಗೆನೇ ನೆನೆ ಹಾಕಿಬಿಟ್ರೆ ರಾತ್ರಿವರೆಗೂ ಚೆನ್ನಾಗಿ ನೆನಿಲಿ, ಒಂದು 8-9 ತಾಸು ನೆನಿಲಿ. ಆಮೇಲೆ ನೀರು ಬಸ್ಬಿಟ್ಟು ಅದನ್ನು ಸ್ವಲ್ಪ ಬೆಚ್ಚಗಿರೋ ಪ್ಲೇಸಲ್ಲಿಟ್ಟು ಮುಚ್ಚಿಬಿಟ್ರೆ ಅದು ಬೆಳಗಾಗೋವರೆಗೂ ಚೆನ್ನಾಗಿ ಮೊಳಕೆ ಬರುತ್ತೆ. ಆಮೇಲೆ ಬೆಳಗ್ಗೆಯಿಂದ ನಾವು ಮಧ್ಯಾಹ್ನ ತನಕ ಅಡುಗೆ ಮಾಡೋದು. ಸೊ ಆ ಗ್ಯಾಪಲ್ಲಿ ಸ್ವಲ್ಪ ಇನ್ನೂ ಚೆನ್ನಾಗಿ ಮೊಳಕೆ ಬರುತ್ತೆ, ಜಾಸ್ತಿನೇ ಮೊಳಕೆ ಬರುತ್ತೆ. ಬಟ್ ನಾನು ತೊಗೊಂಡಿರೋ ಕಾಳಿನ ನೆನೆಸಿದ್ದು ಸ್ವಲ್ಪ ಜಾಸ್ತಿ ಇತ್ತು, ಮೊಳಕೆ ಬರ್ಸಿರೋ ಟೈಮು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೆ. ಸೊ ಅದಕ್ಕೆ ಇಲ್ಲಿ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಈ ಥರ ಮೊಳಕೆ ಬರ್ಸ್ಕೊಂಡು ಹುರುಳಿಕಾಳು ಸಾರು ಮಾಡೋದ್ರಿಂದ ರುಚಿಯೂ ಚೆನ್ನಾಗಿರುತ್ತೆ, ಸ್ವಲ್ಪ ಸಿಹಿ ಅಂಶ ಇರುತ್ತೆ ಮೊಳಕೆನಲ್ಲಿ. ನಾವು ಎಕ್ಸ್ಟ್ರಾ ಬೆಲ್ಲನೂ ಜಾಸ್ತಿ ಹಾಕೋದು ಬೇಕಾಗಲ್ಲ. ಆಮೇಲೆ ಮೊಳಕೆ ಬರ್ಸ್ಕೊಂಡ್ರೆ ಹುರುಳಿಕಾಳು ತುಂಬ ಚೆನ್ನಾಗಿ ಬೇಯುತ್ತೆ. ಕುಕ್ಕರಲ್ಲಿ ಒಂದು 8ರಿಂದ 10 ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ತುಂಬ ಸಾಫ್ಟಾಗಿ ಬೇಯುತ್ತೆ ಹುರುಳಿಕಾಳು. ಎಷ್ಟೋ ಜನ ಅಂದ್ಕೊಳ್ತಾರೆ ಹುರುಳಿಕಾಳು ಸಾರು ಮಾಡೋದು ಸ್ವಲ್ಪ ಟೈಮ್ ತುಂಬ ಹಿಡಿಸುತ್ತೆ, ಎಷ್ಟು ಬೇಯಿಸಿದ್ರೂ ಬೇಯಲ್ಲ, ಸ್ವಲ್ಪ ಗಟ್ಟಿನೇ ಇರುತ್ತೆ ಕಾಳು, ಕಟ್ಟು ಚೆನ್ನಾಗಿ ಬರಲ್ಲ ಅಂತ. ಸೊ ಮೊಳಕೆ ಬರ್ಸ್ಕೊಂಡು ನೀವು ಒಂದು ಸಲ ಸಾರು ಮಾಡಿ ನೋಡಿ, ಚೆನ್ನಾಗಾಗುತ್ತೆ. ಇದಕ್ಕೆ ಈಗ ಬೇಯಿಸ್ಕೊಳ್ಳೋಣ ನೀರು ಹಾಕಿಬಿಟ್ಟು. ಅದು ಮುಳುಗೋಕ್ಕಿಂತನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳಿ, ಯಾಕಂದರೆ ಸಾರಿಗೆ ಕಟ್ಟು ಜಾಸ್ತಿ ಬೇಕಲ್ವಾ. ಸೊ ಅದಕ್ಕೆ ಅದು 8ರಿಂದ 10 ವಿಷಲ್ ಕೂಗ್ಸೋವರೆಗೂ ನೀರು ಆರೋಗ್ಬಿಡುತ್ತೆ. ಸ್ವಲ್ಪ ಅದು ಮುಳುಗೋಕ್ಕಿಂತ ಜಾಸ್ತಿ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅವಾಗ ಚೆನ್ನಾಗಿ ಬೇಯುತ್ತೆ. ಬಟ್ 8ರಿಂದ 10 ಕೂಗು ಮಾತ್ರ ಕೂಗಿಸ್ಕೊಳ್ಳೇಬೇಕು, ಇಲ್ಲಾಂದರೆ ಮೆತ್ತಗೆ ಬೇಯಲ್ಲ ಅದು. ಇನ್ ಕೇಸ್ ನಿಮಗೆ ಎಷ್ಟು ವಿಷಲ್ ಆಯಿತು ಅಂತೆಲ್ಲ ಮರ್ತು ಹೋದರೆ ಆಫ್ ಮಾಡಿರ್ತೀರ ಕುಕ್ಕರ್, ನೋಡ್ಕೊಂಡು ಮತ್ತೆ ಒಂದು 2-3 ವಿಷಲ್ ಹೊಡ್ಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಇಲ್ಲಿ ನಾನು 10 ವಿಷಲ್ ಕೂಗ್ಸಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಕಾಳು ಅಂತ. ಅದು ಕೈನಲ್ಲಿ ಪ್ರೆಸ್ ಮಾಡಿದ್ರೆ ತುಂಬ ಹಿಟ್ಟಿನ ಥರ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. 10 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಸಾರಿಗೆ ಕಟ್ಟು ತೆಕ್ಕೊಳ್ಬೇಕಲ್ವ, ಒಂದು ಸೋಸೋ ಸೌಟಿಗೆ ಸ್ಟೈನರಿಗೆ ಹಾಕ್ಬಿಟ್ಟು ಕಾಳು ಸಪ್ರೇಟ್ ಮಾಡ್ಕೊಳ್ಳೋಣ. ಆ ಕಟ್ಟಷ್ಟು ಒಂದು ಪಾತ್ರೆಗೆ, ಸಾರು ಮಾಡೋ ಪಾತ್ರೆಗೆ ಹಾಕ್ಕೊಂಬಿಡಿ.
ಆ ಕಾಳು ಕೂಡ ವೇಸ್ಟ್ ಆಗಲ್ಲ. ನಾನು ಕಾಳಿಂದ ಏನು ಮಾಡಬೇಕು ಅಂತ ಹೇಳ್ತೀನಿ. ಹುರುಳಿಕಾಳಿನ ಸಾರು ಜೊತೆಗೆ ಹುರುಳಿಕಾಳಿನ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಕಾಳುಗಳು ಕೂಡ ವೇಸ್ಟ್ ಆಗಲ್ಲ ನಮ್ಗೆ ಅವಾಗ. ಸೊ ಇದಷ್ಟು ನೀರು ಬಸ್ಕೊಂಡಾಯಿತು. ಸೊ ಈಗ ಪಾತ್ರೆಗೆ ಸಾರು ಮಾಡೋ ಪಾತ್ರೆಗೆ ಹಾಕ್ಕೊಂಡಿರ್ತೀವಲ್ವ, ಅದನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಈ ಹುರುಳಿಕಾಳನ್ನ ಸೈಡಿಗೆ ಇಟ್ಕೊಳ್ಳೋಣ, ಆಮೇಲೆ ಪಲ್ಯಕ್ಕೆ ಬೇಕಾಗತ್ತೆ ಇದು. ಆಮೇಲೆ ಸ್ವಲ್ಪ ಹುರುಳಿಕಾಳನ್ನ ಒಂದು ಜಾರ್ನಲ್ಲಿ ನಾವು ರುಬ್ಕೊಳ್ಳೋಣ ಚೆನ್ನಾಗಿ, ಯಾಕಂದರೆ ಸಾರು ನೀರಾಗಿರುತ್ತೆ ಅಲ್ವ. ಸ್ವಲ್ಪ ಹುರುಳಿಕಾಳನ್ನು ರುಬ್ಬು ಸೇರಿಸೋದ್ರಿಂದ ಸ್ವಲ್ಪ ಸಾರು ಗಟ್ಟಿ ಬರುತ್ತೆ, ಅನ್ನ ಕಲಿಸ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅವಾಗ. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ, ತರಿ ತರಿ ಇರಬಾರ್ದು, ಯಾಕಂದರೆ ಸಾರಿನ ಮಧ್ಯೆ ಬಾಯಿಗೆ ಅದು ತರಿ ತರಿ ಸಿಗಬಾರ್ದು, ನುಣ್ಣಗೆ ರುಬ್ಕೊಳ್ಳೋಣ. ಸೊ ಈಗ ರುಬ್ಬಿರೋ ಮಿಶ್ರಣ ಬಂದುಬಿಟ್ಟು ನಾವು ಮತ್ತೆ ಕಟ್ಟು ತೆಕ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕೋಣ. ಹಾಕಿ ಚೆನ್ನಾಗಿ ಒಂದು ಎರಡು ಸಲ ಮಿಕ್ಸ್ ಮಾಡ್ಕೊಂಡು, ಯಾಕಂದ್ರೆ ಸ್ವಲ್ಪ ಅದು ಗಟ್ಟಿಯಾಗಿ ರುಬ್ಕೊಂಡಿರೋದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಒಂದು ಸಲ. ನೋಡಿ, ಇದನ್ನ ಹಾಕಿದ್ದೀನಿ ಇವಾಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದೆರಡು ಸಲ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕು ಅಂತ ನೋಡಿಕೊಂಡು, ಆಮೇಲೆ ಒಂದು ಅರ್ಧ ಸ್ಪೂನ್ ಬೆಲ್ಲ ಹಾಕಿದ್ದೀನಿ. ನಾನು ಹೇಳಿದ್ನಲ್ವ ಮೊಳಕೆ ಆಲ್ರೆಡಿ ಸಿಹಿ ಅಂಶ ಇರುತ್ತೆ ಅಂತ. ಸೊ ಚೂರೇ ಚೂರು ಬೆಲ್ಲ ಹಾಕಿದರೆ ಸಾಕು. ಆಮೇಲೆ ಹುಣಸೆ ಹಣ್ಣಿನ ರಸ ಅದು ಸ್ವಲ್ಪ ಜಾಸ್ತಿನೇ ಹಾಕೋಣ ನಾರ್ಮಲ್ ಸಾರಿಗಿಂತನೂ, ಯಾಕಂದರೆ ಸಾರು ಚೆನ್ನಾಗಾಗುತ್ತೆ. ಹುಳಿ, ಉಪ್ಪು, ಬೆಲ್ಲ ಮೂರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಮತ್ತೆ ಕೈಯಾಡಿಸ್ಕೊಳ್ಳಿ. ಸೊ ನಾವು ನಾರ್ಮಲ್ ಸಾರು ಸಾಂಬಾರಿಗೆ ಅರಿಶಿನ ಪುಡಿ ಹಾಕ್ತೀವಲ್ವ, ಸೊ ಅದೇ ಪ್ರಮಾಣದಲ್ಲಿ ಇದಕ್ಕೂ ಒಂದು ಚೂರು ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕೋಣ. ಆಮೇಲೆ ನಮಗೆ ರುಚಿ ಕೊಡಬೇಕಲ್ವ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ನಾನು. ನೀವು ರಸಂ ಪೌಡರ್, ಸಾರಿನ ಪುಡಿ ಯಾವ್ದಾದ್ರು ಹಾಕ್ಬೋದು, ಬಟ್ ನಾನು ಈ ಸಾರಿಗೆ ಸಾಂಬಾರು ಪುಡಿನೇ ಹಾಕ್ತೀನಿ, ಯಾವಾಗಲೂ ಚೆನ್ನಾಗಿರುತ್ತೆ. ಸೊ ಆಮೇಲೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೋಣ. ಸ್ವಲ್ಪ ಖಾರ ಖಾರವಾಗಿದ್ರೂ ಚೆನ್ನಾಗಿರುತ್ತೆ ಸಾರು. ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಇವಾಗ. ಸೊ ಇದಕ್ಕೆ ಇವಾಗ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಹಾಕಬೇಕು. ಈರುಳ್ಳಿ ಕುದಿಯೋಕ್ಕಿಂತ ಮುಂಚೆ ಹಾಕಿದ್ರೆ ಅದು ಕುದಿಯುವಾಗ ಅದ್ರ ಹಸಿ ವಾಸನೆ ಎಲ್ಲ ಹೋಗಿ ಈರುಳ್ಳಿ ಘಮ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಸಾರು ಚೆನ್ನಾಗಿ ಕುದೀತಾ ಇದೆ. ಇವನ್ ಬಣ್ಣ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಸ್ವಲ್ಪ ಕುದಿಬೇಕು, ಇದು ಕುದ್ದಷ್ಟು ರುಚಿ ಜಾಸ್ತಿ. ಸೊ ಆ ಕಡೆ ಸಾರು ಕುದೀತಿರುವಾಗ ನಾನು ಹುರುಳಿಕಾಳು ವೇಸ್ಟ್ ಆಗಲ್ಲ, ಅದ್ರದ್ದು ಪಲ್ಯ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ವ. ಸೊ ನಾವು ಈ ಕಡೆ ಒಂದು ಬಾಣಲಿನಲ್ಲಿ ಪಲ್ಯ ಮಾಡ್ಕೊಳ್ಳೋಣ. ಅದಕ್ಕೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು ಮತ್ತು ನಾನು ಸೂಜಿ ಮೆಣಸು ಹಾಕ್ತಾಯಿದ್ದೀನಿ. ಜೀರಿಗೆ ಮೆಣಸು ಅಂತ ಹೇಳ್ತಾರಲ್ವ, ಅದನ್ನು ಹಾಕ್ತೀನಿ ಖಾರಕ್ಕೆ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಇದಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದು 2-3 ಎಸಳು ಸಾಕು, ತುಂಬ ಬೇಡ.
ಆಮೇಲೆ ಒಗ್ಗರಣೆಗೆ ಸಾಸಿವೆ ಜೊತೆಗೆ ಜೀರಿಗೆ ಹಾಕಲೇಬೇಕು. ಜೀರಿಗೆ ಹಾಕಿದರೆ ಈ ಪಲ್ಯಕ್ಕೆ ಟೇಸ್ಟು ಮತ್ತು ತುಂಬ ಚೆನ್ನಾಗಿ ಪರಿಮಳನೂ ಬರುತ್ತೆ. ಇದು ಸ್ವಲ್ಪ ಈರುಳ್ಳಿನ ಚೆನ್ನಾಗಿ ಬಾಡಿಸ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿ ಹಾಕಬೇಕು ಇದಕ್ಕೆ, ಅದನ್ನು ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ಬೆಲ್ಲ ಸಕ್ಕರೆ ಏನೂ ಹಾಕ್ತಾಯಿಲ್ಲ. ಕಾಯಿ ತುರಿನಲ್ಲೇ ಸಿಹಿ ಅಂಶ ಇರುತ್ತೆ ಮತ್ತು ಮೊಳಕೆ ಬರ್ಸ್ಕೊಂಡಿರೋ ಹುರುಳಿಕಾಳು ಇರುತ್ತಲ್ವ, ಅದರಲ್ಲೂ ಸಿಹಿ ಅಂಶ ಇರುತ್ತೆ. ಸೊ ಬೆಲ್ಲ ಎಲ್ಲ ಎಕ್ಸ್ಟ್ರಾ ಏನೂ ಹಾಕೋದು ಬೇಡ. ಸೊ ಕಾಯಿ ತುರಿನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆಲ್ಲ ಹೊಂದ್ಕೋಬೇಕಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2-3 ಸಲ. ಆಮೇಲೆ ಅದಕ್ಕೆ ಈ ಮಿಕ್ಸ್ ಮಾಡ್ತಿರುವಾಗಲೇ ಸ್ವಲ್ಪ ಉಪ್ಪು ಹಾಕಬೇಕು, ಯಾಕಂದರೆ ಸ್ವಲ್ಪ ಈರುಳ್ಳಿ ಎಲ್ಲ ಮುಂಚೆನೇ ಹಾಕಿರ್ತೀವಲ್ವ, ಈ ಸ್ಟೇಜಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಅದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಮತ್ತೆ ನಾವು ಹುರುಳಿಕಾಳು ಸೇರಿಸಿದ ಮೇಲೆ ಮತ್ತೆ ಹಾಕ್ಕೊಬೋದು. ಸೊ ನಾವೀಗ ಉಪ್ಪು ಹಾಕ್ತಾಯಿದ್ದೀನಿ, ಮತ್ತು ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸಲ, ಉಪ್ಪೆಲ್ಲ ಹೊಂದ್ಕೊಳ್ಳಿ ನೀಟಾಗಿ ಅದಕ್ಕೆ. ಸೊ ಆಮೇಲೆ ಕಾಯಿ ತುರಿನೂ ಹಾಕಿರ್ತೀವಲ್ವ, ಚೆನ್ನಾಗಿ ಬಾಡಿಸ್ಕೊಳ್ಳಿ ಒಂದು 2 ಸಲ. ಆಮೇಲೆ ನಾವು ಮುಂಚೆನೇ ತೆಗೆದಿಟ್ಕೊಂಡಿರೋ ಹುರುಳಿಕಾಳು ಇತ್ತಲ್ವ, ಕಟ್ಟನ್ನು ಬಸ್ಬಿಟ್ಟು ಆ ಹುರುಳಿಕಾಳು ನಿಮ್ಮ ಪಲ್ಯ ಎಷ್ಟು ಪ್ರಮಾಣದಲ್ಲಿ ಬೇಕು ಅದಷ್ಟು ಹುರುಳಿಕಾಳನ್ನ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ಮಿಕ್ಸ್ ಆಯ್ತು ಇವಾಗ ಕಾಯಿ ತುರಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲದನ್ನು ಹಾಕಿರೋದು. ಸೊ ಇವಾಗ ನಾವು ಮತ್ತೆ ಸ್ವಲ್ಪ ಹುಣಸೆ ರಸ ಸೇರ್ಕೊಳ್ಳೋಣ. ಹುಳಿ ಅಂಶ ಏನದು ನಾವು ಹಾಕಿಲ್ವಲ್ಲ, ಸ್ವಲ್ಪ ಹುಳಿ ಹಾಕೋಣ, ತುಂಬ ಏನು ಬೇಡ. ಸೊ ನಾವೀಗ ಮತ್ತೆ ಸ್ವಲ್ಪನೇ ಉಪ್ಪು ಹಾಕ್ಕೊಂಡಿದ್ವಲ್ಲ ಈರುಳ್ಳಿ ಜೊತೆಗೆ, ಇವಾಗ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಇನ್ ಕೇಸ್ ಉಪ್ಪು ಕಡಿಮೆ ಆದರೆ ನಾವು ಒಂದ್ಸಲ ರುಚಿ ನೋಡಿಬಿಟ್ಟು ಮತ್ತೆ ಜಾಸ್ತಿ ಹಾಕ್ಕೊಬೋದು. ಸೊ ಈ ಕಡೆ ಸಾರು ಕುದೀತಾ ಇತ್ತಲ್ವ, ಒಗ್ಗರಣೆ ಬೇಕು ಅದಕ್ಕೆ. ಸೊ ಒಗ್ಗರಣೆಗೆ ಜೀರಿಗೆ ಹಾಕಬೇಕು, ಸಾಸಿವೆ ಮತ್ತು ಒಣಮೆಣಸು ಒಂಚೂರು ಹಾಕಿದ್ರೆ ಸಾಕು. ನಾನು ತೊಗೊಂಡ್ರೆ ಒಣಮೆಣಸು ತುಂಬ ಖಾರ ಇತ್ತು, ಸ್ವಲ್ಪನೇ ಹಾಕಿದ್ದೀನಿ. ಸೊ ಜೊತೆಗೆ ಕುಟ್ಟಿರೋ ಜಜ್ಜಿರೋವಂಥ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಅದು ಬೆಳ್ಳುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗುತ್ತೆ. ಸೊ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಅದು. ಸೊ ಈಗ ಅದು ಆಗಿದೆ. ಇದನ್ನು ನಾವು ಕುದೀತಾ ಇತ್ತಲ್ವ ಸಾರು, ಅದಕ್ಕೆ ಹಾಕ್ಕೊಂಡು ಮತ್ತೆ ಸಾರನ್ನ ಒಂದು 2 ನಿಮಿಷನ 3 ನಿಮಿಷನ ಕುದಿಸ್ಕೊಂಡ್ರೆ ಬೆಳ್ಳುಳ್ಳಿ ಘಮ ಎಲ್ಲ ಸಾರಿಗೆ ಬಿಟ್ಕೊಂಡು ಚೆನ್ನಾಗಿ ಪರಿಮಳನೂ ಬರುತ್ತೆ, ಸಾರು ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ ಸಾರು ಆಲ್ಮೋಸ್ಟ್ ಆಯ್ತು. ಇವಾಗ ಈ ಕಡೆ ಪಲ್ಯನೂ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇಟ್ಟಿದ್ವಲ್ಲ, ಸೊ ಅದನ್ನು ಸಿಮ್ಮಲ್ಲಿ ಇಟ್ಟಿದ್ದೆ ನಾನು. ಸೊ ಅದು ಕೂಡ ಪಲ್ಯನೂ ರೆಡಿ ಆಯ್ತು ಇವಾಗ. ಸೊ ಸಾರನ್ನ ಮತ್ತೆ ಒಗ್ಗರಣೆ ಮಾಡಿದ ಮೇಲೆ ಒಂದು 2 ನಿಮಿಷ ಕುದಿಸ್ಕೋಬೇಕು ಅಂತ ಹೇಳಿದ್ನಲ್ಲ, ಸೊ ಮತ್ತೆ ನಾನು ಕುದಿಕ್ಕೆ ಇಡ್ತಾಯಿದ್ದೀನಿ. ಚೆನ್ನಾಗಿ ಕುದೀಲಿ ಒಂದು ಸಲ, ಒಗ್ಗರಣೆ ಎಲ್ಲ ಹೊಂದ್ಕೊಂಡು ಚೆನ್ನಾಗಿ ಪರಿಮಳನೂ ಬರುತ್ತೆ. ಇವಾಗ ಸಾರು ರೆಡಿಯಾಗಿದೆ ಆಲ್ಮೋಸ್ಟು. ನೀವು ಬೇಕಾದರೆ ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಬೋದು. ನಾನಿಲ್ಲಿ ಹಾಕಿ ನೋಡಿ ಈಗ ಸಾರು ಆಲ್ಮೋಸ್ಟ್ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ಹುರುಳಿಕಾಳಿನ ಸಾರು ಜೊತೆಗೆ ಹುರುಳಿಕಾಳಿನ ಪಲ್ಯ ಇದ್ದರೆ ಆಹಾ, ಬಾಯಿ ನೀರು ಬರ್ತಾ ಇದೆ.
ಸೊ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.